ದಗ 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 ರಜರ ಗಿರಿ ಮಗ ಬಿಟ್ಟ ನೋಡು ಮೂರನೇ ಕಲ್ ಶಂಕರ ಶಿವಶಂಕರ.
ವೆಂಕಟರೆಡ್ಡಿ, ಲೇ ವೆಂಕಟರೆಡ್ಡಿ, ಹಣದಲ್ಲಿ ನಾನೇ ಶ್ರೀಮಂತನೆಂದು ಶ್ರೀಮಂತಿಕೆ ಆಗರವನ್ನೇ ಕಟ್ಟಿಕೊಂಡು ಬಂಗಾರದಂತಿದ್ದ ಬಡವರನ್ನು ಕೀಳಾಕಿಕೊಂಡು ಜಾತಿಯಲ್ಲಿ ನಾನೇ ಶ್ರೇಷ್ಠನೆಂದು ಸೊಕ್ಕಿನಿಂದ ಮೆರೆಯುತ್ತಿರುವೆಯಲ್ಲ ಮಗನೇ, ನಿನ್ನ ನೀತಿ ತಪ್ಪಿದ ಮನುಷ್ಯತ್ವದ ಕುದುರೆಗೆ ಕಡಿವಾಣ ಹಾಕಿ ದಾರಿ ಬಿಟ್ಟು ನಡೆಯುತ್ತಿರುವ ನಿನ್ನನ್ನು ಒಳ್ಳೆ ದಾರಿಗೆ ಹಚ್ಚದೇ ಇದ್ದರೆ ನನ್ನ ಹೆಸರು ಸಿಡಿಗೆದ್ದ ರಾಯಣ್ಣನೇ ಅಲ್ಲ. ಹಲೋ, ಯಾರು?
ನಾನು ರಾಯಣ್ಣ, ಹೇಗಿದ್ದೀಯಾ?
ನೀನು ಎಂದರೆ ನಿನ್ನ ಹೆಸರು?
ರಾಯಣ್ಣ, ಎಷ್ಟು ಸಾರಿ ಹೇಳಬೇಕು ನಿನಗೆ ನನ್ನ ಹೆಸರನ್ನು ನಿನ್ನ ಮೊಬೈಲ್ನಲ್ಲಿ ಫೀಡ್ ಮಾಡ್ಕೋ ಅಂತ.
ಲೇ ಹುಚ್ಚ, ನಿನ್ನ ಹೆಸರನ್ನು ನನ್ನ ಮೊಬೈಲ್ನಲ್ಲಿ ಪೇಡ್ ಮಾಡಿಕೊಂಡು ಕಾಲ್ ಬಂದ ತಕ್ಷಣ ಹಲೋ ಸರ್ ಎಲ್ಲಿದ್ದೀರಾ ಅಂತ ಕೇಳೋದಕ್ಕೆ ನೀನೇನು ಮಂತ್ರಿನಾ ಇಲ್ಲ ನಾನೇನು ನಿನ್ನ ಪಿಯೇನಾ? ಹೇಳಲೇ ನಿನ್ನ ಹೆಸರನ್ನು.
ಅಯ್ಯೋ, ನಾನಯ್ಯ ಅಣ್ಣ ಸೇಠ್ ಮಾತನಾಡ್ತಿರುವುದು.
ಓ ಅಣ್ಣ ಸೇಠ್, ಹೇಳು ಏನಾಗಬೇಕಾಗಿತ್ತು?
ಏನು ಇಲ್ಲ, ನೀನು ಇವತ್ತು ಬಾಂಬೆಗೆ ಬರ್ಬೇಕಾಗಿತ್ತು.
ನೋ, ನೀನೇ ನನ್ನ ಹತ್ತಿರ ಬರಬೇಕು.
What is this? ಏನು ಹೇಳ್ತಿದ್ದೀಯಾ ನೀನು?
ಹೌದು ಅಣ್ಣ ಸೇಠ್, ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದ ಮನೆಗಳೆಲ್ಲ ಕತ್ತರಿಸಿ ಬಿದ್ದು ಜನಗಳೆಲ್ಲ ತತ್ತರಿಸಿ ಹೋಗಿದ್ದಾರೆ.
ಅದಕ್ಕೆ ನೀನು ಬರುವಾಗ 10 ಲಕ್ಷ ಹಣ ತೆಗೆದುಕೊಂಡು ಬಾ.
10 ಲಕ್ಷನ? ಅಷ್ಟೊಂದು ಹಣ ಯಾಕೆ ಬೇಕು ರಾಯಣ್ಣ ನಿನಗೆ?
ಇಲ್ಲಿ ದಿನನಿತ್ಯ ಬಿಡದೆ ಸುರುತ್ತಿರುವ ವರನ ಆರ್ಭಟಕ್ಕೆ ಮಹಾತಾಯಿ ಮಹಾಮಹಿಮೆ ದುರ್ಗಾ ಮಾತೆ ನಿವಾಸಿಯಾದ ಒಕ್ಕುಂದ ದುರ್ಗದಲ್ಲಿ ಒಂದೇ ಕುಟುಂಬದಲ್ಲಿ 4 ಜನ ಸತ್ತು ಸ್ವರ್ಗ ಸೇರಿದ್ದಾರೆ. ಅದು ಅಲ್ಲದೆ ನಮ್ಮ ಪಕ್ಕದ ಹಳ್ಳಿ ಕೊಡತೆ ಗ್ರಾಮದಲ್ಲಿ ಮನೆ ಕುಸಿದು ಬಿದ್ದು ತಾಯಿ ಮಗು ಕೂಡ ಸಾವನ್ನಪ್ಪಿದ್ದಾರೆ.
ರಾಯಣ್ಣ, ಏನು ಹೇಳುತ್ತಿದ್ದೀಯಾ ನೀನು?
ಅದಕ್ಕೆ ಅವರಿಗೆ ಹಣ ಕೊಡಬೇಕು.
ಕಂಡ ಕಂಡವರಿಗೆಲ್ಲ ಹಣ ಕೊಡುವುದಕ್ಕೆ ಹಣವೇನೆಂದರೆ ಅದನ್ನು ಗಿಡದಲ್ಲಿ ಬೆಳೆಯುವುದಿಲ್ಲ ರಾಯಣ್ಣ.
ಏನಂದೆ? ಕಂಡು ಕಂಡವರಿಗೆ ಹಣ ಕೊಡೋದಕ್ಕೆ ಆಗುವುದಿಲ್ಲ ಎಂದು ಹೇಳಿದೆಯಾ ಅವಿವೇಕಿ? ಜೀವನದಲ್ಲಿ ಹಾಗೆ ಬದುಕಬೇಕು ಹೀಗೆ ಬದುಕಬೇಕೆಂದು 108 ಆಸೆ ಕಟ್ಟಿಕೊಂಡಿರುವ 6 ಜೀವಗಳು ಈ ಲೋಕವನ್ನೇ ಬಿಟ್ಟು ಹೋಗಿರುವಾಗ ಅವರ ಮನೆಯಲ್ಲಿ ಕಣ್ಣೀರಿನ ಓಕಳೇ ಹರಿಯುತ್ತಿದೆ. ಅಂತವರಿಗೆ ಹಣ ಕೊಟ್ಟು ಸಂತೈಸುವುದಿಲ್ಲ ಎಂದು ಹೇಳಿದೆಯಲ್ಲ, ನಿನ್ನಂತವನ ಸ್ನೇಹ ನನಗೆ ಬೇಕಾಗಿಲ್ಲ. ಕಟ್ ಮಾಡಲೇ ನಿನ್ನ ಫೋನನ್ನು.
ರಾಯಣ್ಣ, ನನ್ ಮಾತು ಕೇಳು ಸ್ವಲ್ಪ.
ಲೇ ಹುಚ್ಚ, ನಿನ್ನ ಮಾತು ಕೇಳಲು ನಾನೇನು ಪರಮಾತ್ಮನಲ್ಲ, ನೀನೇನು ನನ್ನ ಪೂಜಾರಿ ಅಲ್ಲ. ಅವರಿವರ ಆಸ್ತಿಯನ್ನು ಎತ್ತಿ ಹಾಕಿ ಕೋಟ್ಯಾಧಿಪತಿ ಆದ ನೀನು ರೈತರ ಕಷ್ಟಕ್ಕೆ ಹಣ ಕೊಡುವುದಿಲ್ಲ ಎಂದು ಸ್ವಾರ್ಥ ಬಯಸಿದ್ಯಾ? ಅಯೋಗ್ಯ! ನಿನ್ನಂತ ಅಯೋಗ್ಯನ ಹೆಸರನ್ನು ನನ್ನ ಕನಸು ಮನಸ್ಸಿನಲ್ಲಿ ಕೂಡ ಎತ್ತಬೇಡ. ಕಟ್ ಮಾಡಲೇ ನಿನ್ನ ಫೋನನ್ನು.
Hello Rayanna, Rayanna, hello hello.
ಅಣ್ಣ ಸೇಠ್, ಇವನೊಬ್ಬ ಬಾಂಬೆಯ ಗರ್ಭ ಶ್ರೀಮಂತ, ಬಡವರನ್ನು ಹೆದರಿಸಿ ಬೆಟ್ಟದ ಆಕಾರದಲ್ಲಿ ದುಡ್ಡು ಮಾಡಿದ ಹರಾಮ್ಕೋರ್. ಲೇ ಅಣ್ಣ ಸೇಠ್, ಆ ಬ್ರಹ್ಮ ಸೃಷ್ಟಿರುವ ಈ ಸೃಷ್ಟಿಯಲ್ಲಿ ನೀನೊಬ್ಬ ಸೈನ್ಯವೆಂಬ ಸಾಗರವನ್ನೇ ಕಟ್ಟಿಕೊಂಡು ನಿಮಿಷಕ್ಕೆ ಲಕ್ಷ ಲಕ್ಷ ಗಳಿಸಿರುವೆಯಲ್ಲ ಮಗನೇ, ಕೊನೆಗೆ ಅದೇ ಲಕ್ಷ್ಯವನ್ನು ಅಲಕ್ಷ್ಯ ಮಾಡಿ ನಿನ್ನನ್ನು ಬೀದಿ ಬೀದಿಯಲ್ಲಿ ತಿರುಗುವ ಭಿಕ್ಷಕನಂತೆ ಮಾಡಲಿಲ್ಲ. ನನ್ನ ಹೆಸರು ರಾಯಣ್ಣನೇ ಅಲ್ಲ.
ಅಣ್ಣ ನಿಲ್ಲಣ್ಣ.
ಯಾಕಮ್ಮ ತಂಗಿ?
ಅಣ್ಣ, ನನಗೆ ಹಸಿವಾಗಿದೆ, ಅಡಿಗೆ ಸಿದ್ಧತೆ ಮಾಡಂತ ಹೇಳಿ ಈಗ ಊಟ ಮಾಡದೆ ಹಾಗೆ ಹೊಟ್ಟಿವಿಲ್ಲಣ್ಣ.
ಸಾರಿ ಅಮ್ಮ, ಅರ್ಜೆಂಟ್ ಆಗಿ ಕೆಲಸ ಬಂತು, ಕೆಲಸ ಮುಗಿಸಿಕೊಂಡು ಬಂದು ಊಟ ಮಾಡಿದ್ರೆ ಆಯ್ತಾ ಹೊರಟಿದೆ.
ಅಣ್ಣ, ಯಾವಾಗ ನೋಡಿದ್ರು ಬರೀ ಕೆಲ್ಸ ಕೆಲ್ಸ ಅಂತ. ಅಣ್ಣ, ಊಟ ಮಾಡೋದನ್ನ ಬಿಟ್ಟು ಅರ್ಧಕ್ಕೆ ಹೋಗ್ತೀಯಲ್ಲ, ಅಂತ ಕೆಲ್ಸ ಏನಿದೆಯಣ್ಣ ನಿಮ್ದು?
ಸೃಷ್ಟಿ, ಮನುಷ್ಯನಿಗೆ ಹೊತ್ತಿಗಿಂತ ಮುತ್ತೇ ಮುಖ್ಯವಮ್ಮ. ಊಟ ಉಪಚಾರವನ್ನು ಮರಳಿ ಬಂದು ಮಾಡಿದರೆ ಸಿಗುತ್ತದೆ, ಆದರೆ ಇಂಥ ಕೆಲಸ ಸಿಗುವುದಿಲ್ಲ. ಅದಕ್ಕೆ ಹೊರಟಿದೆ.
ಅಣ್ಣ, ನೀನೊಂದು ಮಾತು ಕೇಳ್ಬೋದಾ ಅಣ್ಣ?
ಅದೇನಂತ ಕೇಳು ತಂಗಿ.
ಅಣ್ಣ, BA ಪದವಿ ಆದ ನೀವು ಈ ರೌಡಿತನ ಯಾಕೆ ಮಾಡ್ತಾ ಇದ್ದೀರಣ್ಣ?
ಸೃಷ್ಟಿ, ಅದೆಲ್ಲ ಹೀಗೇಕಮ್ಮ, ಸಮಯ ಬಂದಾಗ ನಾನೇ ಹೇಳುತ್ತೇನೆ.
ಅಯ್ಯೋ ಅಣ್ಣ, ಮತ್ತೆ ಊಟ ಮಾಡದೆ ಹಾಗೆ ಹೊರಟ್ಬಿಟ್ರಲ್ಲ ಅಣ್ಣ ನೀವು.
ಸಾರಿ ಅಮ್ಮ, ನಿನ್ನ ಮುದ್ದಾದ ಮುಖ ಕಂಡು ನನ್ನ ಅರ್ಧ ಹೊಟ್ಟೆ ತುಂಬಿ ಹೋಯಿತು. ಇನ್ನು ನಿನ್ನ ಬಾಯಿಂದ ಸಂಗೀತ ಎಂಬ ಸ್ವರ ಹೊಮ್ಮಿ ಬಂದರೆ ಇನ್ನೆರಡು ದಿನ ಹಸಿವೆ ಆಗೋದಿಲ್ಲ ಈ ನಿನ್ನ ನನಗೆ.
ಹೌದೇನಣ್ಣ?
ಹೌದಮ್ಮ ತಂಗಿ, ಈ ನಿನ್ನ ಅಣ್ಣ ಹೊರಟಿರುವ ಕೆಲಸಕ್ಕೆ ಯಾವ ಅಡೆತಡೆ ಆಗಬಾರದೆಂದು ಹಾರೈಸಿ ಕಳಿಸಬಾರದೆ ನಿನ್ನ ಹಾಡಿನ ಮೂಲಕ.
ಆಯ್ತು ಅಣ್ಣ, ನಿನ್ನ ಇಷ್ಟದಂತೆ ಆಗ್ಲಿ.
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ದಾಡಲಿ ಬಾಳುವಾಯಾಗಲಿ. ಓ ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ಹೇಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ದಾಡಲು ಬಾಳುವಾಯಾಗಲು. ದೈವ ತಲ್ಲದವರ ನಿನಗೀ ಎಲ್ಲ ಗೆದ್ದು, ದೈವ ತಲ್ಲದವರ ನಿನಗೀ ಎಲ್ಲ ಗೆದ್ದು. ನನ್ನ ಬಂಗಾರ, ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ಹೇಗೆ ಒಬ್ಬ ಚೆಲುವ ಮಾಲೆ ತರುವ ತಾಳಿ ಕಟ್ಟಿರಿಂದ ಕೈಯ ಹಿಡಿವ ಕಾಸ ಶರದ ಜೋಡಿ ಜೊತೆಗೆ ತವರಿ ನಿಲ್ವ ನಿನ್ನ ನೀವು ಕೊಡುವೆ. ನೀನು ನಡೆವ ದಾರಿಗೆ ನಾನು ಹೂವನ್ನು ಹಾಸುವೆನು. ಆ ರೋಡಿನಲ್ಲಿ ಮೆರವಣಿಗೆ ಮಾಡಿ ಹರಿಸುತ್ತ ಹಾಡುವೆನು, ಕಲ್ಲೊರೆಸುತ್ತ ಹಾಡುವೆನು. ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಡೆಯಾಗಲಿ ಸುಖ ಸಂತೋಷ ತುಂಬಿ ಮನೆ
ಕುಣಿದಾಡಲಿ ಬಾಳು ಹಾಡಾಗಲಿ, ನನ್ನ ಬಂಗಾರದ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ.
ನಗೆ ಹಾಡಾಗಲಿ. ಲಾ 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 ಲಾ.
ಅಣ್ಣ, ಎಷ್ಟು ಮುದ್ದಾಗಿ ಕುಣಿತೀಯ ಅಣ್ಣ.
ತಂಗಿ.
ನಿನಗ್ ಯಾರ ದೃಷ್ಟಿನೂ ತಾಕ್ಬಾರ್ದಣ್ಣ.
ಇಲ್ಲಮ್ಮ ತಂಗಿ, ನಿನ್ನಷ್ಟು ನನಗೆ ಹಾಡಕ್ಕೆ ಹೊತ್ತು ಕುಣಿಯಕ್ಕೆ ಬರೋದಿಲ್ಲ ತಂಗಿ.
ಅಣ್ಣ, ನೀನು ಹೋಗೋ ಕೆಲ್ಸಕ್ಕೆ ಒಳ್ಳೇದಾಗ್ಲಿ ಅಂತ ಬಾಯಲ್ಲಿ ದೃಷ್ಟಿ ತೆಗಿತೀನಿ. ನಾಯಿ ಕಣ್ಣು, ನರಿ ಕಣ್ಣು, ಈ ಹಾಳಾದ ಮುದುಕಿಯರ ಕಣ್ಣು, ಇಲ್ಲಿ ಕುಂತ ಹುಡುಗಿಯರ ಕಣ್ಣು, ಅದು ಅಣ್ಣ ಈಗ ಸ್ಪೆಷಲ್ ಆಗಿ ಆಂಟಿಗಳು ಕಣ್ಣು ನಿನ್ನ ಮ್ಯಾಲೆ ಬೀಳದಂಗಿರ್ಲಿ. ತೂ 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 ಅಂತ ಉಗುಳ್ ಬಿಡಣ್ಣ.
ತಂಗಿ ನನ್ನ ಮೇಲೆ ಬಹಳ ಪ್ರೀತಿ. ತಂಗಿ, ಮನೆಯಲ್ಲಿ ಹುಷಾರಾಗಿರಮ್ಮ, ನಾನು ಹೋಗಿ ಬರುತ್ತೇನೆ.
ಸರಿ ಅಣ್ಣ, ಅರ್ಜೆಂಟ್ ಆಗಿ ನೀನು ಮುಗಿಸ್ಕೊಂಡು ಎಲ್ಲ ಕೆಲಸ ಬಂದ್ಬಿಡು. ನಾನು ಮನೆ ದಾರಿ ಕಾಯ್ತಿರ್ತೀನಿ. ಬಾಯ್ ಅಣ್ಣ, ಹುಷಾರು.